Hi hello welcome back to Amitha's kitchen and lifestyle. ಸ್ನೇಹಿತರೆ, ಇವತ್ತು ನಾನು ಕೇರಳ ಸ್ಟೈಲಲ್ಲಿ halasina hannina adey ಮಾಡ್ತಾ ಇದ್ದೇನೆ. ಇದೊಂದು ಕೇರಳ ರೆಸಿಪಿ ಅಂತ ಹೇಳ್ಬೋದು. ತುಂಬಾ ಒಂದು ಸೊಗಸಾದ ರೆಸಿಪಿ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಗಮ್ಲೆಸ್ ಹಲಸಿನ ಹಣ್ಣು ಕಲ್ಲರ್ ಸ್ವಲ್ಪ ನೀವು ಎನಿಸ್ಬೋದು ಕಾಯಿ ಅಂತ. ಕಾಯೆಲ್ಲ ಒಳ್ಳೆ ಹಣ್ಣು, ಒಳ್ಳೆ ಸ್ವೀಟ್ ಕೂಡ ಉಂಟು ಗಮ್ಲೆಸ್ ಹಲಸಿನ ಹಣ್ಣು. ಇದರ ಬೀಜವನ್ನೆಲ್ಲ ತೆಗೆದು ಈಗ ಕ್ಲೀನ್ ಮಾಡಿಕೊಳ್ಳುವ. ಫಸ್ಟಿಗೆ ಬೀಜವನ್ನೆಲ್ಲ ತೆಗೆದು ಸಪ್ರೇಟ್ ಮಾಡುವ, ಬೀಜ ಮತ್ತು ಸೋಳೆಯನ್ನು ಸಪ್ರೇಟ್ ಮಾಡುವ. ಇವಾಗ ಇಲ್ಲಿ ಬೀಜವನ್ನೆಲ್ಲ ಸಪ್ರೇಟ್ ಮಾಡಿಕೊಂಡಾಯಿತು. ಇನ್ನು ಇದನ್ನೊಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳುವ ನಾವೀಗ. ಇಲ್ಲಿಗ ಹಲಸಿನ ಸೋಳೆಯನ್ನೆಲ್ಲ ಕಟ್ ಮಾಡಿಕೊಂಡಾಯಿತು. ಇನ್ನು ಇದನ್ನು ನಾವು ಮಿಕ್ಸರ್ ಜಾರಿಗೆ ಹಾಕಿ ರುಬ್ಬಬೇಕು. ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳ. ಮಿಕ್ಸರ್ ಜಾರಿಗೆಲ್ಲ ಹಾಕಿಕೊಂಡಾಯಿತು. ನೀರು ಹಾಕೋದು ಬೇಡ, ಅಂತೆ ಇದನ್ನು ನಾವೀಗ ತರಿ ತರಿ ರುಬ್ಬಿಕೊಂಡು ಬರುವ. ಇವಾಗ ಇಲ್ಲಿ ಹಲಸಿನ ಸೋಳೆಯನ್ನೆಲ್ಲ ಗ್ರೈಂಡ್ ಮಾಡಿಕೊಂಡೆ, ತರಿ ತರಿ ಮಾಡಿಕೊಂಡದ್ದು ನೋಡಿ ಈ ರೀತಿ ಮಾಡಿದೆ. ತುಂಬ ನಯ ಮಾಡಲಿಕ್ಕಿಲ್ಲ, ತರಿ ತರಿ ಮಾಡಿಕೊಂಡ್ರೆ ಆಯಿತು ನೋಡಿ. ಇನ್ನು ಇದನ್ನು ನಾವು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟುಕೊಂಡಿದ್ದೇನೆ. ಅದಕ್ಕೀಗ ಒಂದು ಎರಡು ಟೀ ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ಈ ಕಾದಂಥ ತುಪ್ಪಕ್ಕೆ ಗ್ರೈಂಡ್ ಮಾಡಿ ಇಟ್ಟುಕೊಂಡಂಥ ಹಲಸಿನ ಸೋಳೆಯನ್ನು ಹಾಕಿಕೊಳ್ಳುವ. ಇವಾಗ ಇದನ್ನು ಚೆನ್ನಾಗಿ ಹುರಿಯುವ. ಈ ತುಪ್ಪದಲ್ಲಿ ಹಲಸಿನ ಸೋಳೆಯನ್ನು ಹುರಿಯುವ. ಕೈ ಬಿಡದೆ ತಿರುಗಿಸಿಕೊಂಡ್ರೆ ಆಯಿತು. ಬೆಂಕಿಯನ್ನು ಹದವಾಗಿ ಇಟ್ಟುಕೊಳ್ಳುವ. ಇಲ್ಲಿ ಈಗ ಹಲಸಿನ ಸೋಳೆಯ ನೀರು ಡ್ರೈ ಆಗ್ತಾ ಬಂತು. ಈ ಹೊತ್ತಿಗೆ ಈಗ ತೆಂಗಿನಕಾಯಿ ತುರಿಯನ್ನು ಹಾಕಿಕೊಳ್ಳುವ. ತೆಂಗಿನಕಾಯಿ ಜಾಸ್ತಿ ಹಾಕಿಕೊಳ್ಳೋದು ಬೇಡ, ಒಂದು ಸ್ವಲ್ಪ ಹಲಸಿನ ಸೋಳೆಯ ಅರ್ಧದಷ್ಟು ತೆಂಗಿನಕಾಯಿ ತುರಿ ಹಾಕಿಕೊಂಡ್ರೆ ಆಯಿತು. ತೆಂಗಿನಕಾಯಿ ತುರಿಯನ್ನು ಸಪುರ ಸಪೂರ ತುರ್ಕೊಂಡ್ರೆ ಆಯಿತು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ತೆಂಗಿನಕಾಯಿ ಹಾಕಿ ಒಂದು ಎರಡು ನಿಮಿಷ ಹೀಗೆ ಫ್ರೈ ಮಾಡಿಕೊಂಡಿದ್ದೇನೆ. ಇವಾಗ ಇದಕ್ಕೆ ಬೆಲ್ಲವನ್ನು ಹಾಕ್ತಾ ಇದ್ದೇನೆ, ಆರ್ಗಾನಿಕ್ ಬೆಲ್ಲ. ನೀವು ಬಾಕಿ ಬೆಲ್ಲ ತಗೊಳ್ಳೋದಿದ್ರೆ ಜೋನಿ ಮಾಡಿ ಹಾಕ್ಕೊಂಡ್ರೆ ಆಯಿತು. ಸೊ ಬೆಲ್ಲದ ಪೌಡ್ರನ್ನು ಕೂಡ ಹಾಕಿಕೊಳ್ಬೋದು. ಬೇರೆ ಬೆಲ್ಲ ತಗೊಂಡ್ರೆ ನೀವು ಅದನ್ನು ಜೋನಿ ಮಾಡಿ ಸೋಸಿ ಹಾಕಿಕೊಳ್ಬೇಕು. ನೋಡಿ, ಬೆಲ್ಲ ಬೆಲ್ಲ ಮತ್ತು ಈ ಹಲಸಿನ ಸೋಳೆ, ತೆಂಗಿನಕಾಯಿ ಎಲ್ಲ ಮಿಕ್ಸ್ ಆಗಿ ಇದರಿಂದ ನೀರು ಬಿಡ್ತಾ ಉಂಟು ನೋಡಿ. ಕೆಲವೊಂದು ಹಲಸಿನ ಹಣ್ಣು ತುಂಬ ಸ್ವೀಟ್ ಇರ್ತದೆ, ಅದಕ್ಕೊಂದು ಸ್ವಲ್ಪ ಬೆಲ್ಲ ಕಡಿಮೆ ಸಾಕಾಗ್ತದೆ. ಕೆಲವೊಂದು ಸಪ್ಪೆ ಇರ್ತದೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿಕೊಂಡ್ರೆ ಆಯಿತು. ಮತ್ತು ನಿಮ್ಮ ಸೀಗೆ ಅನುಸಾರವಾಗಿ ಹಾಕಿಕೊಂಡ್ರೆ ಆಯಿತು. ತುಂಬ ಸ್ವೀಟ್ ಬೇಕು ಅಂತಿದ್ದವರು ತುಂಬ ಬೆಲ್ಲ ಹಾಕಿಕೊಂಡ್ರೆ ಆಯಿತು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ, ಇದನ್ನು ಹುರಿಯುವ. ನೀರೆಲ್ಲ ಡ್ರೈ ಆಗಬೇಕು.
ಇವಾಗ ನೋಡಿ ಇವಾಗ ನೋಡಿ ಇಲ್ಲಿ ಡ್ರೈ ಆಯಿತು ಚೆನ್ನಾಗಿ ನೋಡಿ, ಈ ರೀತಿಯಾಗಿದೆ ನೋಡಿ. ಒಂದು ಸ್ವಲ್ಪ ಉಂಡೆ ಥರ ಬರ್ತದಲ್ಲ, ತುಂಬ ಗಟ್ಟಿ ತುಂಬ ಗಟ್ಟಿ ಮಾಡೋದು ಬೇಡ. ಇವಾಗ ನೋಡಿ ಇದಕ್ಕೆ ಪೌಡ್ರ್ ಮಾಡಿಕೊಂಡಂಥ ಏಲಕ್ಕಿಯನ್ನು ಹಾಕ್ತಾ ಇದ್ದೇನೆ, ಏಲಕ್ಕಿ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಏಲಕ್ಕಿ ಹಾಕಿದರೆ ಒಂದು ಫ್ಲೇವರ್ ಉಂಟಲ್ಲ, ತುಂಬ ಚೆನ್ನಾಗಿರ್ತದೆ ನೋಡಿ. ಹಾಕಿ ಇಷ್ಟಾದರೆ ಸಾಕು. ಈಗ ನಾನಿಲ್ಲಿ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇವಾಗ ಇದಕ್ಕೆ ಮೇಲಿಂದ ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇನ್ನು ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ಸ್ಟವ್ ಮೇಲೆ ಕಡಾಯಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಈ ಅಳತೆಯಲ್ಲಿ ಒಂದೂವರೆ ಯಷ್ಟು ನೀರನ್ನು ಹಾಕ್ತಿದ್ದೇನೆ. ಒಂದೂವರೆ ಕಪ್ಪು ನೀರು. ಈ ಅಳತೆಯಲ್ಲಿ ಅಕ್ಕಿ ಹುಡಿಯನ್ನು ಕೂಡ ತೆಕ್ಕೊಂಡಿದ್ದೇನೆ. ಹಾಗೆ ಅದೇ ಕಪ್ಪಲ್ಲಿ ಒಂದೂವರೆ ಕಪ್ಪಿನಷ್ಟು ನೀರನ್ನು ಕೂಡ ಇಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ತಿದ್ದೇನೆ, ರುಚಿಗನುಸಾರವಾಗಿ ಉಪ್ಪು. ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು ಕೂಡ ಹಾಕಿಕೊಳ್ಳುವ. ಇಲ್ಲಿ ನೋಡಿ ನೀರು ಕುದಿ ಬರ್ತಾ ಉಂಟು. ಸ್ವಲ್ಪ ಅಕ್ಕಿ ಹಾಕಿ ಆನಂತರ ಜಾಸ್ತಿ ಅಕ್ಕಿ ಹಿಟ್ಟನ್ನು ಹಾಕಿಕೊಳ್ಳುವ. ಇಲ್ಲಿ ಒಂದು ಸ್ವಲ್ಪ ಒಂದು ಒಂದು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿಕೊಂಡಿದ್ದೇನೆ. ನೀರು ನೋಡಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಈ ಅಕ್ಕಿ ಹುಡಿಯನ್ನು ಹಾಕಿಕೊಂಡು ಮಾದಿಸ್ಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಾದಿಸ್ಕೊಂಡ್ರೆ ಆಯಿತು. ನೀರು ಕೆಲವೊಮ್ಮೆ ಹೆಚ್ಚು ಕಡಿಮೆ ಆಗ್ತದೆ. ಕೆಲವೊಂದು ಅಕ್ಕಿಗೆ ನೀರು ಜಾಸ್ತಿ ಬೇಕು, ಕೆಲವೊಂದು ಅಕ್ಕಿಗೆ ನೀರು ಕಡಿಮೆ ಸಾಕಾಗ್ತದೆ. ನೀರು ಕಡಿಮೆ ಆದರೆ ನೀರು ಹಾಕಿಕೊಂಡ್ರೆ ಆಯಿತು, ಬಿಸಿನೀರನ್ನು ಸೇರಿಸಿಕೊಂಡ್ರೆ ಆಯಿತು. ನೀರು ಹೆಚ್ಚಾದರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿಕೊಂಡ್ರೆ ಆಯಿತು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಬೆಂಕಿಯನ್ನು ಹದವಾಗಿ ಇಟ್ಕೊಂಡ್ರೆ ಆಯಿತು. ಇವಾಗ ಇದನ್ನು ಮುಚ್ಚಿಡುವ ಒಂದು ಸ್ವಲ್ಪ ಹೊತ್ತು. ಸ್ವಲ್ಪ ತಣ್ಣಗಾದ ನಂತರ ಚೆನ್ನಾಗಿ ನಾದಿಕೊಂಡ್ರೆ ಆಯಿತು. ಬಿಸಿ ಇದ್ದ ಕಾರಣ ಕೈಯಲ್ಲಿ ಕಲಸ್ಲಿಕ್ಕೆ ಆಗುದಿಲ್ಲ, ಹಾಗೆ ನಾನು ಇದರಲ್ಲಿ ಕಲಿಸ್ತಾ ಇದ್ದೇನೆ. ಒಂದು ಕೈಯನ್ನು ಸ್ವಲ್ಪ ಒದ್ದೆ ಮಾಡಿಕೊಂಡು ಕಲಸಿಕೊಂಡ್ರೆ ಆಯಿತು. ಆವಾಗ ಕೈಗೆಲ್ಲ ಅಂಟಿಕೊಳ್ಳೋದಿಲ್ಲ. ಹಿಟ್ಟನ್ನೆಲ್ಲ ಕಲಸಿಕೊಂಡಾಯಿತು. ರೊಟ್ಟಿ ಮಾಡಲಿಕ್ಕೆ ನಾದಿಕೊಳ್ತೇವಲ್ಲ, ಅಷ್ಟೇನು ನಾದಿಕೊಳ್ಳೋದು ಬೇಡ, ಒಂದು ಸ್ವಲ್ಪ ನಾದಿಕೊಂಡ್ರೆ ಸಾಕಾಗ್ತದೆ. ಇಷ್ಟು ಇವಾಗ ನೋಡಿ, ಇನ್ನು ಇದರಿಂದ ನಾವು ಮುಚ್ಚಿಟ್ಕೊಳ್ಳೋ. ಫಸ್ಟಿಗೆ ಉಂಡೆ ಮಾಡಿಕೊಳ್ಳುವ ನಾವು ಈ ಹಿಟ್ಟಿಂದೆಲ್ಲ ಉಂಡೆ ಮಾಡಿಕೊಳ್ಳೋ. ಕೈಗೊಂದು ಸ್ವಲ್ಪ ನೀರನ್ನು ಮುಟ್ಟಿಸಿಕೊಂಡು ಉಂಡೆ ಮಾಡಿದರೆ ಆಯಿತು. ಒಂದು ಅಂದಾಜಿ ರೌಂಡ್ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ಹದಕ್ಕೆ ಮಾಡಿಕೊಂಡ್ರೆ ಆಯಿತು. ಈ ಹಿಟ್ಟನ್ನೆಲ್ಲ ಮಾಡಿ ಇಟ್ಕೊಂಡಾಯಿತು. ಇದನ್ನೀಗ ಮುಚ್ಚಿಟ್ಕೊಳ್ಳುವ, ಪಕ್ಕಕ್ಕೆ ಇಟ್ಕೊಳ್ಳುವ. ಇನ್ನು ನಾವಿಲ್ಲಿ ಬಾಳೆ ಎಲೆಯನ್ನು ತಗೊಂಡಿದ್ದೇನೆ, ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದಿಟ್ಟುಕೊಂಡಂಥ ಬಾಳೆ ಎಲೆ. ಇದಕ್ಕೆ ನಾವು ಇದನ್ನು ಹಿಟ್ಟನ್ನು ಹಾಕಿ ತಟ್ಟಿಕೊಳ್ಬೇಕು. ಇವಾಗ ಉಂಡೆನೆಲ್ಲ ತಕ್ಕೊಂಡು ಇಲ್ಲಿ ತಟ್ಟಿಕೊಳ್ಳುವ ನಾವು. ಕೈಗೆ ಬೇಕಾದ್ರೆ ನೀರನ್ನು ಹಾಕಿಕೊಂಡು ತೆಳ್ಳಗೆ ತಟ್ಟಿಕೊಂಡ್ರೆ ಆಯಿತು. ಇನ್ನು ಇದಕ್ಕೆ ನಾವು ಈ ಹೂರಣವನ್ನು ಹಾಕಿಕೊಳ್ಬೇಕು, ಹಲಸಿನ ಹಣ್ಣಿನ ಹೂರಣವನ್ನು ಹಾಕಿಕೊಳ್ಬೇಕು. ಹೀಗೆ ಇದು ಹೀಗೆ ತೆಳ್ಳಗೆ ಇದಕ್ಕೆ ಹಾಕಿಕೊಂಡ್ರೆ ಆಯಿತು. ಸ್ವಲ್ಪ ಎಡ್ಜನ್ನು ಬಿಡಬೇಕು, ಎಡ್ಜನ್ನು ಬಿಟ್ಟು ಹೀಗೆ ತೆಳ್ಳಗೆ ಹಾಕಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಹಾಕಿಕೊಂಡ್ರೆ ಆಯಿತು. ಸ್ವಲ್ಪ ಎಡ್ಜಿ ಬಿಟ್ಟಿದ್ದೇನೆ, ಹಾಗೆ ಈ ರೀತಿ ಹಾಕಿಕೊಂಡು ಇನ್ನು ಫೋಲ್ಡ್ ಮಾಡಿದರೆ ಆಯಿತು. ನೋಡಿ, ಹಿಟ್ಟನ್ನು ಈ ಸೈಡನ್ನು ತೆಗೆದು ಹೀಗೆ ಹಾಕಿಕೊಂಡು ಸೈಡು ಎಡ್ಜನ್ನೆಲ್ಲ ಹೀಗೆ ಬಂದ್ ಮಾಡಬೇಕು, ಚೆನ್ನಾಗಿ ಬಂದ್ ಮಾಡಬೇಕು. ಹೀಗೆ ಇಟ್ಕೊಂಡು ಚೆನ್ನಾಗಿ ಬಂದ್ ಮಾಡಿದರೆ ಆಯಿತು. ಹೀಗೆ ಎಲ್ಲವನ್ನು ಎಲ್ಲವನ್ನು ಇದೇ ರೀತಿ ನಾವೀಗ ಫಸ್ಟಿಗೆ ಮಾಡಿ ಇಡುವ ಈ ರೀತಿ. ಇಲ್ಲಿ ನೋಡಿ, ಬಾಳೆ ಎಲೆಯಲ್ಲೆಲ್ಲ ಅಡೆಯನ್ನು ತಟ್ಟಿ ಇಟ್ಟುಕೊಂಡಿದ್ದೇನೆ ನೋಡಿ. ಇನ್ನು ಇದನ್ನು ನಾವು ಸ್ಟೀಮರಲ್ಲಿಟ್ಟು ಬೇಯಿಸಿಕೊಳ್ಳುವ. ಇಲ್ಲೊಂದು ಇಡ್ಲಿ ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ, ನೀರು ಹಾಕಿ ಇಟ್ಟಿದ್ದೇನೆ. ಇವಾಗ ನಾವು ಮಾಡಿಟ್ಟುಕೊಂಡಂಥ ಅಡೆಯನ್ನೆಲ್ಲ ಈ ಇಡ್ಲಿ ಕುಕ್ಕರಲ್ಲಿಟ್ಟು ಬೇಯಿಸ್ಕೊಳ್ಳುವ. ಅವನ್ನು ಇದರಲ್ಲಿ ಇಟ್ಕೊಂಡ್ರೆ ಆಯಿತು. ನೋಡಿ, ಅಡೆಯನ್ನೆಲ್ಲ ಇಟ್ಟುಕೊಂಡಾಯಿತು. ಇನ್ನು ಮುಚ್ಚಳ ಮುಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಸ್ನೇಹಿತರೆ, ನಮ್ಮ ಹಲಸಿನ ಹಣ್ಣಿನ ಅಡೆ ಬೆಂದಿದೆ, ನೋಡುವ ಯಾವ ರೀತಿ ಆಗಿದೆ ಅಂತ. ಬೆಂದಿದೆ ನೋಡುವ, ಯಾವ ರೀತಿ ಬಂದಿದೆ ನೋಡುವ. ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ಕಟ್ ಮಾಡಿ ತೋರಿಸ್ತಾ ಇದ್ದೇನೆ, ಕಟ್ ಮಾಡುವ. ಅಕ್ಕಿ ಹುಡಿಯಿಂದಲೇ ಮಾಡಬೇಕು ಅಂತ ಏನಿಲ್ಲ, ಅಕ್ಕಿ ರುಬ್ಬಿ ಕೂಡ ಮಾಡ್ಬೋದು, ತುಂಬಾ ಒಳ್ಳೆಯದಾಗ್ತದೆ, ಸೊಗಸಾಗ್ತದೆ. ಹಾಗೆ ನೋಡಿ, ತುಂಬ ನೋಡಿ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಒಂದು ಹೊಸ ರೆಸಿಪಿ ನಿಮಗೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಇದು ಇವಾಗ ಎಂಥ ಹಲಸಿನ ಹಣ್ಣಿನ ಸೀಸನ್ ಅಲ್ಲ, ಹಾಗೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.